ಶ್ರೀ ಮಹಾಗಣಪತಿಯೇ ನಮಃ. ಹರಿ ಓಂ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ದಶಮಿ ಬೆಳಗ್ಗೆ ಎಂಟು ಗಂಟೆ ನಲವತ್ತು ನಿಮಿಷದವರೆಗೆ, ತದನಂತರ ಏಕಾದಶಿ ದಿನಪೂರ್ತಿ ಇರುವಂಥದ್ದು. ಈ ದಿನದ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ. ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಒಂದನೇ ತಾರೀಕು ಶುಕ್ರವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಉದರ ನಿಮಿತ್ತಂ ಬಹುಕೃತ ವೇಷಂ. ಹೊಟ್ಟೆ ತುಂಬಿಸಿಕೊಳ್ಳಲು ಈ ಭೌತಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಒಂದೊಂದು ಉದ್ಯೋಗ ಮಾಡಲೇಬೇಕು. ವಿವಿಧ ವೇಷಗಳನ್ನು ಕಟ್ಟಿ ಹೊಟ್ಟೆ ಹೊರೆಯುವಂಥ ಪ್ರಯತ್ನದಲ್ಲಿದ್ದೇವೆ. ಬೆಳಗಾದೊಡನೆ ಹೊಟ್ಟೆಯ ಹಸಿವನ್ನು ನೀಗಿಸಿಕೊಳ್ಳಲೇಬೇಕು. ಹಸಿವಾದೊಡೆ ಉಂಬುವ ಚಿಂತೆ, ಉಂಡರೆ ಉಡುಪಿನ ಚಿಂತೆ, ಉಂಡುಟ್ಟರೆ ಸುಖವ ಕಾಂಬಾಸೆ, ಹೀಗೆ ಆಸೆಗಳ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ. ಆದ್ದರಿಂದ ದುಡಿಯುವಂತಹ ಸಮಯದಲ್ಲಿ ಸೋಮಾರಿಯಾಗದೆ ಕಷ್ಟಪಟ್ಟು ದುಡಿಯಬೇಕು. ದುಡಿದರಲ್ಲೇ ಸ್ವಲ್ಪ ಉಳಿಸಿ ನಾಳಿನ ಭವಿಷ್ಯಕ್ಕೆ ಊಡು ಮಾಡಿಕೊಳ್ಳಬೇಕು. ಬತ್ತಿ ಹೋಯಿತು ನದಿ, ಬಿತ್ತದೆ ಬೆಳೆಯದೆ ಅತ್ತರೆ ಬಹುದೇನೋ ಉತ್ತಮ ಫಲಸೂಸಿ ಎಂದು ಕನಕದಾಸರು ಹೇಳುವಂತೆ ನದಿಯ ನೀರು ಬತ್ತುವ ಮೊದಲು ಕೃಷಿ ಮಾಡಿದರೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತೆ. ಅದು ಬಿಟ್ಟು ಅಳುತ್ತಾ ತಲೆಯ ಮೇಲೆ ಕೈ ಹೊತ್ತು ಕೂತರೆ ಏನು ಫಲ ಇದೆ? ಆದ್ದರಿಂದ ಮಕ್ಕಳು ಚಿಕ್ಕವರಾಗಿರುವಾಗಲೇ ಅವರ ಕೌಶಲ್ಯದ ಬಗ್ಗೆ ಗಮನಿಸಿ ಅಂಥ ಉದ್ಯೋಗಕ್ಕೆ ಅವರನ್ನು ಅಣಿ ಮಾಡಬೇಕು. Catch them young and teach them ಅನ್ನುವಂತೆ ಈ ಪ್ರಯತ್ನವನ್ನು ಮೇಷರಾಶಿಯವರು ಮಾಡ್ತಲೇ ಇದ್ದೀರಿ. ಆದರೆ ಈ ದಿನ ನೀವು ಪ್ರಾರಂಭ ಮಾಡಿದ ಕೆಲಸಗಳು ಪೂರ್ಣ ಫಲವನ್ನು ಕೊಡಲ್ಲ, ಸಾಧಾರಣ ಫಲ ಇದೆ. ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ, ಅಸಮಾಧಾನ ಇರುತ್ತೆ. ಸಣ್ಣ ಸಣ್ಣ ತಪ್ಪುಗಳಿಗೂ ಸಿಡಿ ಸಿಡಿ ಅನ್ನುವಂತಾಗುತ್ತೆ. ಸ್ವಲ್ಪ ಕೋಪ, ಹುಸಿ ಮುನಿಸು ಕುಟುಂಬದವರ ಮೇಲಿರುತ್ತೆ. ಆರೋಗ್ಯದ ಬಗ್ಗೆ ಈ ದಿನ ವಿಶೇಷವಾದಂತಹ ಗಮನ ಕೊಡಿ. ದೂರದ ಪ್ರಯಾಣ ಮಾಡುವಾಗ, ವಾಹನವನ್ನು ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಈ ದಿನದ ಆದಾಯಕ್ಕಿಂತ ಖರ್ಚು ಹೆಚ್ಚಾಗುವಂತಹ ಸಂಭವ ಇದೆ. ಶಾಪಿಂಗಿಗೆ ಅಂತ ಹೋದಾಗ ಬೇಡದ ವಸ್ತುಗಳ ಖರೀದಿ ಆಗಬಹುದು. ವ್ಯಾಪಾರದಲ್ಲಿ ಮೋಸ ಹೋಗುವಂತಹ ಸಾಧ್ಯತೆ ಕೂಡ ಇಲ್ಲದಿಲ್ಲ. ಆದ್ದರಿಂದ ದಿನಪೂರ್ತಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಈ ದಿನ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ವೃಷಭ. ಲೌಕಿಕ ಜೀವನ ಒಂದು ಮಾಯಾ ಪ್ರಪಂಚ. ಹುಟ್ಟಿದ ಪ್ರತಿಯೊಂದು ಪ್ರಾಣಿ ಪಕ್ಷಿಯು ಮಾನವನನ್ನ ಸೇರಿದಂತೆ ಬೇಸಿಕ್ಕಾಗಿ ನಾಲ್ಕು ಮೃಗೀಯ ತತ್ವಗಳ ಬಗ್ಗೆ ನಿಕಟವಾಗಿರ್ತಾರೆ. ಈಟಿಂಗ್, ಸ್ಲೀಪಿಂಗ್, ಮೇಟಿಂಗ್ ಮತ್ತು ಡಿಫೆಂಡಿಂಗ್. ಇದು ಎಲ್ಲ ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿಯೂ ಕೂಡ ಕಾಮನ್ ಆಗಿ ಇರುವಂಥದ್ದು. ಆದರೆ ಮನುಷ್ಯನಲ್ಲಿ ಈ ನಾಲ್ಕು ಅಂಶಗಳ ಜೊತೆಗೆ ಮತ್ತೊಂದು ಸೇರ್ಪಡೆಗೊಂಡಿದೆ, ಅದು ಧರ್ಮ. ಇಲ್ಲಿ ಧರ್ಮ ಎಂದರೆ ಸಕ್ಕರೆಯ ಧರ್ಮ ಸಿಹಿಯನ್ನು ನೀಡೋದು, ಬೇವಿನ ಧರ್ಮ ಕಹಿಯನ್ನು ನೀಡೋದು, ಮನುಷ್ಯನ ಧರ್ಮ ಭಗವಂತನ ಸೇವೆಯನ್ನು ಮಾಡೋದು. ಹಾಗಾದಾಗ ಮಾತ್ರ ಮನುಷ್ಯ ಮತ್ತು ಪ್ರಾಣಿಗಳ ಮಧ್ಯೆ ಇರುವಂತಹ ವ್ಯತ್ಯಾಸ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೆ ಭೌತಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಮಾಯೆಗೆ ಒಳಗಾಗಲೇಬೇಕಾಗಿದೆ. ಆದಿಶಂಕರರು ತಮ್ಮ ಮೋಹ ಮುದ್ಗರದಲ್ಲಿ ಇದನ್ನು ತುಂಬ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಅದೇ ರೀತಿ ಪ್ರೇಮಿ ಸತಿ ಸುತರಿಷ್ಟ ಧನ ಮನೆ ಜಸಂಗಳಿಂ ರಾಮಣೀಯಕವೆನಿಸಿ ಜೀವನವೆಲ್ಲ ಮೈಮರೆಸಿ ಮನವೊಲಿಸಿ ಕೊರಳ ಕೊಯ್ವಳು ಮಾಯೆ ನೇಮವನ್ನು ಮರೆಯದಿರು ಮರುಳ ಮುನಿಯ ಅಂತ ಡಿ ವಿ ಜಿಯವರು ಹೇಳುವಂತೆ ಮಾಯೆಗೆ ಮರುಳಾಗಿ ನಮ್ಮ ಮೂಲಭೂತ ಗುರಿ ಉದ್ದೇಶಗಳನ್ನು ಮರೆತಿದ್ದೇವೆ. ಅದೇ ರೀತಿ ವೃಷಭ ರಾಶಿಯವರಿಗೆ ಈ ದಿನ ಶುಭ ಫಲಗಳೇ ಹೆಚ್ಚಾಗಿರೋದ್ರಿಂದ ಭಗವಂತನ ಸೇವೆಯನ್ನು ಮಾಡಿ, ಭಗವಂತನ ಸ್ಮರಣೆಯನ್ನು ಮಾಡಿ. ಈ ದಿನ ಭಗವಂತ ನಿಮಗೆ ಎಲ್ಲವನ್ನ ನೀಡಿದ್ದಾನೆ. ಆರೋಗ್ಯ ಭಾಗ್ಯ, ಸಂಪತ್ತಿನ ಭಾಗ್ಯ, ಪ್ರಯಾಣದ ಭಾಗ್ಯ, ಹಿಡಿದ ಕಾರ್ಯ ಕೈಗೂಡುವಂತಹ ಭಾಗ್ಯ, ಬಡವರಿಗೆ ನಿರ್ಗತಿಕರಿಗೆ ಸಹಾಯ ಮಾಡುವ ಭಾಗ್ಯ. ಹೀಗೆ ಭಾಗ್ಯ ದೇವತೆ ನಿಮ್ಮ ಮನೆಯ ಅಂಗಳದಲ್ಲೇ ಇದ್ದಾಳೆ. ಈಗಿರುವಂತಹ ವ್ಯಾಪಾರ ವಹಿವಾಟಿನ ಪ್ರಮಾಣ ಮುಂದಿನ ದಿನಗಳಲ್ಲಿ ದ್ವಿಗುಣಗೊಳ್ಳಲಿದೆ. ತಿಂಗಳಿಗೆ ಒಂದು ಲಕ್ಷ ದುಡಿಮೆ ಇದ್ದರೆ ಅದು ಎರಡು ಲಕ್ಷ ಆಗಬಹುದು. ಮನೆಯಲ್ಲಿ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾಪ ಆಗಬಹುದು. ಕೃಷಿ ಕೆಲಸಗಳಿಗಾಗಿ ಸ್ವಲ್ಪ ಹಣ ಖರ್ಚಾಗುವಂತಹ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ. ಪರೀಕ್ಷಾ ತಯಾರಿ ಮಾಡಿಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಶುಭವಾಗುತ್ತೆ. ಶ್ರೀ ವಿನಾಯಕ ಸ್ವಾಮಿಗೆ ಇಪ್ಪತ್ತೊಂದು ಗರಿಕೆಗಳನ್ನು ಸಮರ್ಪಣೆ ಮಾಡಿ ಭಕ್ತಿಯಿಂದ ದೀರ್ಘದಂಡ ಪ್ರಣಾಮವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಮಿಥುನ, ಕೆಲವರಿಗೆ ಯಾವ ಕೆಲಸ ಮಾಡಿದರೂ ಕೂಡ ತೃಪ್ತಿ ಎಂಬುದು ಇರಲ್ಲ. ಮಾಡಿರುವಂತಹ ಕೆಲಸವನ್ನೇ ಇನ್ನೂ ಉತ್ತಮವಾಗಿ ಮಾಡಬೇಕೆಂಬ ಹಂಬಲ. ಇದಕ್ಕಾಗಿ ಅದನ್ನೇ ಮತ್ತೆ ಮತ್ತೆ ಮಾಡು, ಪುನಃ ಪುನಃ ಮಾಡು. ಈ ಸ್ವಭಾವ ಇರುವಂಥವರು ಪರ್ಫೆಕ್ಷನ್ಗೆ ತೀರಾ ಹತ್ತಿರದವರು. ಇಷ್ಟು ಮಾಡಿದರೆ ಮತ್ತಷ್ಟು ಮಾಡುವಾಸೆ ಮಿಥುನ ರಾಶಿಯವರಿಗೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ದೊರೆತದ ಹಸಾದವೆಂದುಣ್ಣು ಗೊಣಗಿಡದೆ ಎಂದು ಡಿ ವಿ ಜಿ ಅವರು ಹೇಳಿರುವಂತಹ ಮಾತನ್ನು ಅಕ್ಷರಶಃ ನಂಬಿಕೊಂಡಿದ್ದಾರೆ. ಇವರಿಗಾಗಿ ಮಾಡುವಂತಹ ಇತರ ಕೆಲಸಗಳಲ್ಲೂ ಕೂಡ ಇದೇ ಪರ್ಫೆಕ್ಷನನ್ನು ಇರಬೇಕೆಂದು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಣ್ಣ ಉದಾಹರಣೆಯನ್ನು ಹೇಳೋದಾದರೆ, ತನ್ನ ವಯಸ್ಸು, ಅಂತಸ್ತು, ಕುಟುಂಬದ ರಹಸ್ಯ, ವರಮಾನ, ಲೇವಾದೇವಿ, ಅವಮಾನ ಇವುಗಳನ್ನು ಇತರರಲ್ಲಿ ಹೇಳಬಾರದು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ದಂಪತಿಗಳು ಪಡೆದಂತಹ ದೇಹ ಸುಖವನ್ನು, ಗುರುವಿನಿಂದ ಪಡೆದ ಮಂತ್ರವನ್ನು, ತಾನು ತೆಗೆದುಕೊಳ್ಳುವಂತಹ ಔಷಧಿ ಇವುಗಳನ್ನು ಹೇಳಬಾರದು ಅಂತ ಇದೆ. ಆದರೆ ಮನೆ ಮಂದಿ ಅಡ್ಡಾದಿಡ್ಡಿ ಮಾಡುವಂತಹ ಕೆಲಸ ಇವರಿಗೆ ಇಷ್ಟ ಆಗ್ತಾ ಇಲ್ಲ. ಇದರಿಂದ ನಿಮ್ಮಿಂದ ಅವರಿಗೆ ಕಿರಿಕಿರಿ, ಅವರಿಂದ ನಿಮಗೆ ತೊಂದರೆ. ಒಟ್ಟಿನಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಸಿಕ್ಕಲಿಲ್ಲ ಅನ್ನುವಂತಾಗಿದೆ. ಆದರೆ ಮಕ್ಕಳು ಈ ದಿನ ನಿಮಗೆ ಶುಭ ವಾರ್ತೆಯನ್ನು ತರಲಿದ್ದಾರೆ. ಓದಿನಲ್ಲಿ, ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ವಿವಾಹ ಯೋಗ, ಸಂತಾನ ಯೋಗ, ಒಟ್ಟಿನಲ್ಲಿ ಮಕ್ಕಳು ನಿಮಗೆ ಕೀರ್ತಿ ಗೌರವವನ್ನು ತಂದುಕೊಡ್ತಾರೆ. ಈ ದಿನದ ಆರೋಗ್ಯ ಉತ್ತಮವಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯ ಮಾಡ್ತಾ ಇರುವಂಥವರಿಗೆ, ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ, ದೇವರ ವಿಗ್ರಹಗಳನ್ನು ಮಾಡುವವರಿಗೆ ಲಾಭ ತರುವಂತಹ ದಿನ ಇದಾಗಿದೆ. ಈ ದಿನ ನೀವು ನರಸಿಂಹ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಶುಭವಾಗತ್ತೆ. ಕರ್ಕಾಟಕ, ನಾವು ಬಹಳ ಜನರ ಮಾತುಗಳನ್ನು ಕೇಳಿದ್ದೇವೆ. ಕೆಲವರ ಮಾತೇ ತುಂಬ ಸ್ವಾರಸ್ಯವಾಗಿರುತ್ತೆ. ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕನ್ನಿಸುತ್ತೆ. ಮಾತಾಡ್ತಾ ಅವರು ಹೇಳ್ತಾರೆ, ನಾನೆಷ್ಟು ಕಷ್ಟಗಳನ್ನು ಪಟ್ಟಿದ್ದೇನೆ ಗೊತ್ತಾ, ನಾನಾಗಿರೋದಕ್ಕೆ ಆ ಕೆಲಸ ಮಾಡಿದೆ, ಇನ್ಯಾರಿಂದನೂ ಸಾಧ್ಯ ಆಗ್ತಾ ಇರಲಿಲ್ಲ ಅಂತಾರೆ. ಇದೇನು ಜಂಭದ ಮಾತೋ, ಅಹಂಕಾರದ ಮಾತೋ, ಇಲ್ಲ ಆತ್ಮಾಭಿಮಾನದ ಮಾತೋ? ತನ್ನ ಸಾಮರ್ಥ್ಯವನ್ನು ತಾನೇ ಗುರುತಿಸಿಕೊಳ್ಳುವಂತೆ, ಅವರ ಬೆನ್ನನ್ನು ಅವರೇ ತಟ್ಟಿಕೊಳ್ಳುವಂತೆ. ಇಂಥವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಸ್ವಲ್ಪ ಲೆವೆಲ್ ಕಮ್ಮಿ ಇರುತ್ತೆ. ಅದನ್ನೇ ಸ್ವಲ್ಪ ಹುರಿದುಂಬಿಸಿದರೆ ಅಸಾಧ್ಯವಾದದನ್ನು ಸಾಧ್ಯ ಮಾಡ್ತಾರೆ. ಇವರಿಗೆ ಬೇಕಾಗಿರೋದು ಸ್ವಲ್ಪ ಎನ್ಕರೇಜಿಂಗ್ ವರ್ಡ್ಸ್ ಮತ್ತು ಸ್ವಲ್ಪ ಅಪ್ರಿಸಿಯೇಷನ್ ಅಷ್ಟೇ. ಈ ದಿನ ಕಟಕ ರಾಶಿಯವರಿಗೆ ಬೇಕಾಗಿರೋದು ಇದೆ.
ಈ ದಿನ ಹಿಡಿದ ಕೆಲಸ ಪೂರ್ಣವಾಗಿ ನಿರೀಕ್ಷಿಸಿದ ಫಲವನ್ನು ನೀಡುತ್ತೆ. ಸ್ನೇಹಿತರಿಂದ ನೀವು ನಿರೀಕ್ಷೆ ಮಾಡಿದಂತಹ ಸಹಾಯ ಸಹಕಾರ ದೊರೆಯುತ್ತೆ. ಅನಿರೀಕ್ಷಿತವಾಗಿ ಬರುವಂತಹ ಧನ ಸಹಾಯದಿಂದ ಹಳೆಯ ಸಾಲಗಳು ತೀರಬಹುದು. ಹಣ ಇದೆ ಅಂತ ಬೇಕಾದ ಬೇಡದ ಸಾಮಗ್ರಿಗಳ ಖರೀದಿಯನ್ನು ಮಾಡಬೇಡಿ ಈ ದಿನ. ಸ್ತ್ರೀಯರಿಗೆ ಉತ್ತಮ ದಿನ ಇದಾಗಿದೆ. ಶುಕ್ರವಾರ ಆಗಿರೋದ್ರಿಂದ ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಸಿಂಹ, ನನಗೆ ಹೇಳಿದರೆ ನಾನು ಮರೆಯುತ್ತೇನೆ, ಅದನ್ನು ನಾನೇ ಓದಿದರೆ ನಾನು ನೆನಪಿನಲ್ಲಿ ಇಡುತ್ತೇನೆ, ನನ್ನನ್ನು ನಾನು ತೊಡಗಿಸಿಕೊಂಡರೆ ಅರ್ಥ ಮಾಡಿಕೊಳ್ಳುತ್ತೇನೆ. ಇದು ಸಿ ವಿ ರಾಮನ್ರವರು ಹೇಳುತ್ತಿದ್ದಂತಹ ಮಾತು. ಯಾವುದೇ ವಿಚಾರವನ್ನಾಗಲಿ ಒಮ್ಮೆ ಕೇಳಿಸ್ಕೊಳ್ತಾ ಇದ್ರು, ನಂತರ ಅವರೇ ಓದ್ತಾ ಇದ್ರು, ಕೊನೆಗೆ ಅವರೇ ತೊಡಗಿಸಿಕೊಂಡಾಗ ಯಶಸ್ಸು ಸಿಗ್ತಾ ಇತ್ತು. ಆದ್ದರಿಂದ ಬರೀ ಓದಿದರೆ, ಕೇವಲ ಕೇಳಿದರೆ ಆಗದು, ಆ ವಿಚಾರದಲ್ಲಿ ಪರಕಾಯ ಪ್ರವೇಶ ಆಗಬೇಕಾಗಿದೆ. ಅದೇ ರೀತಿ ವಿಷಯದ ಒಳಹೊಕ್ಕು ಅದರ ಉದ್ದ ಆಳಗಳನ್ನು ಅಳೆಯುವಂಥವರು ಸಿಂಹರಾಶಿಯವರು. ಈ ಸ್ವಭಾವದಿಂದಲೇ ಹಲವು ವಿಷಯಗಳಲ್ಲಿ ಇವರೇ ಮಾಸ್ಟರ್ಸ್, ಆ ವಿಷಯಕ್ಕೆ ಇವರೇ ಅಥಾರಿಟಿ. ಅಷ್ಟರ ಮಟ್ಟಿಗೆ ಇನ್ವಾಲ್ವ್ಮೆಂಟ್ ಇರುತ್ತೆ. ಆದ್ದರಿಂದ ಈ ದಿನ ನಿಮ್ಮ ಕೆಲಸಗಳು ಕೂಡಲೇ ಈಡೇರುತ್ತೆ. ಇದರಿಂದ ನಿಮಗೆ ಸಂತೋಷ ಇಮ್ಮಡಿಯಾಗತ್ತೆ. ಹೊಸ ಹೊಸ ವ್ಯಾಪಾರ ಉದ್ದಿಮೆಗಳನ್ನು ಪ್ರಾರಂಭ ಮಾಡುವಂತಹ ಪ್ರಸ್ತಾಪ ಆಗಬಹುದು ಈ ದಿನ. ಮನೆಯ ಶುಭ ಕಾರ್ಯಕ್ಕೆ ಒಂದು ಫೈನಲ್ ಟಚ್ಚನ್ನು ಈ ದಿನ ನೀವು ನೀಡಲಿದ್ದೀರಿ. ಪ್ರಯಾಣ ಮಾಡಬೇಕಾಗಬಹುದು, ಇದು ಕೂಡ ಶುಭವಾಗಿರುತ್ತೆ. ಸಂಗಾತಿಗಳಿಗೆ, ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ಅದರಲ್ಲೂ ವಿಶೇಷವಾಗಿ ಪಶುಪಾಲನೆಯನ್ನು ಮಾಡ್ತಾ ಇರುವಂಥವ್ರಿಗೆ, ಕೃಷಿಕರಿಗೆ ಈ ದಿನ ಒಳ್ಳೆಯ ದಿನ ಆಗಿದೆ. ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಮತ್ತಷ್ಟು ಶುಭವಾಗುತ್ತೆ. ಕನ್ಯಾ, ಯಾವುದೇ ವಿಷಯವನ್ನಾಗಲಿ ನೇರ ನೇರ ಮಾತನಾಡುವವರು. ಹಿಂದೆ ಒಂದು ಮುಂದೆ ಒಂದು ಅನ್ನುವಂತಹ ಸ್ವಭಾವ ಇರದ ಕನ್ಯಾ ರಾಶಿಯವರಿಗೆ ಧರ್ಮ ಕರ್ಮ ಇರುತ್ತೆ. ಈ ದಿನ ರಣಹೇಡಿಗಳ ಮುಖಾಮುಖಿ ಆಗುತ್ತೆ. ಇವರು ಎಂತಹವರೆಂದರೆ ಯಾಮಾರಿಸಿ ಹೊಡೆಯುವವರು ಅಂತ ಹೇಳ್ತಾರಲ್ಲ ಹಾಗೆ. ಮೊನ್ನೆ ಪಾಕಿಸ್ತಾನ ಎದುರಿಗೆ ಬಂದು ಯುದ್ಧ ಮಾಡದೆ ಗುಳ್ಳೆನರಿಯಂತೆ ಹಿಂದಿನಿಂದ ಬಂದು ಭಾರತದ ಬಾಲವನ್ನು ಅಳ್ಳಾಡಿಸಿದಂತೆ. ಇದೇ ಸಿಂಹ ಗರ್ಜಿಸಿ ಎದ್ದರೆ ನೆರೆಯ ಪಾಕಿಸ್ತಾನ ನೆರೆಯಲ್ಲಿ ಬಂದ ನೊರೆಯಂತೆ ಗಾಳಿಗೆ ತೂರಿಕೊಂಡು ಹೋಗ್ಬಿಡತ್ತೆ. ಈ ರೀತಿ ಬರುವ ಮೋಸಗಾರರ ಬಗ್ಗೆ ಎಚ್ಚರಿಕೆ ಇರಲಿ ಕನ್ಯಾ ರಾಶಿಯವರಿಗೆ. ನಿಮ್ಮಲ್ಲಿರುವಂತಹ ಗುಟ್ಟನ್ನೆಲ್ಲ ತಿಳಿದುಕೊಂಡು ನಿಮಗೆ ಗುಮ್ಮಲು ಬರುವವರಿದ್ದಾರೆ, ಜಾಗ್ರತೆ ವಹಿಸಿ ಅಂತಹವರನ್ನು ಹತ್ತಿರ ಸುಳಿಯಲು ಕೂಡ ಬಿಡಬೇಡಿ. ಒಂದು ವೇಳೆ ಹತ್ತಿರಕ್ಕೆ ಬಿಟ್ಟುಕೊಂಡರೆ ನಾಳೆ ನಿಮಗೆ ಬರಲಿದೆ ತಲೆನೋವು. ಈ ದಿನ ಯಾವ ಕೆಲಸವನ್ನು ಎಲ್ಲಿಂದ ಪ್ರಾರಂಭ ಮಾಡಲಿ ಅನ್ನುವಂತಹ ಚಿಂತೆ ಇರುತ್ತೆ. ಸ್ಟಾರ್ಟಿಂಗ್ ಟ್ರಬಲ್ ಇದೆ. ಕೆಲಸಗಳ ಪ್ರಿಯಾರಿಟಿ ಮಾಡಿಕೊಳ್ಳಿ, ಅಗತ್ಯವಾದದನ್ನು ಮೊದಲು ಮಾಡಿ, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ, ಲೇವಾದೇವಿಗಾರರಿಗೆ, ಷೇರು ವ್ಯವಹಾರ ಮಾಡುವಂಥವ್ರಿಗೆ ಶುಕ್ರವಾರ ಲಕ್ಷ್ಮೀ ಕಟಾಕ್ಷ ಆಗತ್ತೆ. ಆದ್ದರಿಂದ ಮಹಾಲಕ್ಷ್ಮಿಯ ದರ್ಶನವನ್ನು ಮಾಡಿ ಪೂಜೆ ಅರ್ಚನೆಯನ್ನು ಮಾಡಿಸಿ ನಿಮಗೆ ಶುಭವಾಗುತ್ತೆ. ತುಲಾ, ಕೆಲವರಿಗೆ ಬೆಳಗ್ಗೆ ಎದ್ದೊಡನೆಯೇ ಕಾಫಿ ಟೀ ಬಂದು ಬಿಡಬೇಕು, ಬಳಿಕ ದಿನಪತ್ರಿಕೆ ಬರಬೇಕು, ಆಮೇಲೆ ಮೊಬೈಲ್ ತಂದು ಕೊಡಬೇಕು, ಸ್ನಾನಕ್ಕೆ ನೀರು ರೆಡಿ ಆಗಬೇಕು, ನಂತರ ತಿಂಡಿ ತೀರ್ಥ, ಹೀಗೆ ಯಾವುದೇ ಜವಾಬ್ದಾರಿ ವಹಿಸದ ವ್ಯಕ್ತಿಗಳನ್ನು ನಾವು ನೀವು ನೋಡಿದ್ದೇವೆ. ಇದು ತಪ್ಪಲ್ಲ. ಮನೆಯಲ್ಲಿ ಮಾಡೋರು ಇದ್ದರೆ ಇದೆಲ್ಲ ನಡೆಯುತ್ತೆ. ಅದು ಬಿಟ್ಟು ಮನೆಯಲ್ಲಿ ವೆಂಕ, ಸೀನಾ, ನಾಣಿ ಅಂತ ಮೂರು ಮತ್ತೊಂದು ಜನ ಇದ್ದರೆ ಯಾರಿಗೆ ಯಾರು ಸಹಾಯ ಮಾಡೋದು? ಅವರದ್ದು ಅವರಿಗೇ ಸರಿ ಹೋಗುತ್ತೆ. ಎಲ್ಲ ರೀತಿಯ ಸೇವೆಗಳನ್ನು ಇತರರಿಂದ ಮಾಡಿಸಿಕೊಳ್ಳುವಂಥವರು ಅದೃಷ್ಟವಂತರು. ಇವರು ತಮ್ಮ ಕಂಫರ್ಟ್ ಝೋನ್ನಿಂದ ಆಚೆ ಬರಲ್ಲ. ಒಂದು ವೇಳೆ ಬಂದರೆ ಬದುಕುವುದಕ್ಕಾಗಲ್ಲ. ಸದಾ ಎ ಸಿ ಕೊಠಡಿಯಲ್ಲಿರುವಂಥವರು ಉರಿ ಬೇಸಿಗೆಯ ಮಠಮಠ ಮಧ್ಯಾಹ್ನ ಬಿಸಿಲಿಗೆ ಬಂದಂತಾಗಿಬಿಡ್ತಾರೆ. ಆದರೆ ಈ ದಿನ ಕಂಫರ್ಟ್ ಝೋನ್ನಿಂದ ಸ್ವಲ್ಪ ಆಚೆ ಬರಬೇಕಾಗಬಹುದು. ತುಲಾರಾಶಿಯವರು ನಿಮ್ಮ ದುಡುಕು ಸ್ವಭಾವದಿಂದ, ವಿಚಿತ್ರ ನಡವಳಿಕೆಯಿಂದ ಇಂದು ನಿಮ್ಮ ಸೇವೆಗೆ ಜನ ಕಮ್ಮಿ ಆದಾರು. ಆದ್ದರಿಂದ ನಿಮ್ಮ ಈ ದಿನದ ನಡವಳಿಕೆ ಬೇರೆಯವರಿಗೆ ಹರ್ಟ್ ಮಾಡದೇ ಇರಲಿ. ಮಕ್ಕಳೊಂದಿಗೆ, ಮನೆಯಲ್ಲಿರುವಂತಹ ಕಿರಿಯರೊಂದಿಗೆ ಮನಬಿಚ್ಚಿ ಮಾತನಾಡಿ. ಹೊಸ ಸಂಬಂಧದ ಪರ್ವ ಆರಂಭವಾಗುತ್ತೆ. ಇದರಿಂದ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಹೊರ ಸಂಚಾರ ಹೋಗುವಂತಹ ಪ್ರಸ್ತಾಪ ಬರಬಹುದು. ಖರ್ಚಿನ ಬಾಬ್ತನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ ಈ ದಿನ. ತೆಂಗು, ಅಡಿಕೆ, ಕೊಬ್ಬರಿ ವ್ಯಾಪಾರಿಗಳು ಶುಕ್ರವಾರವಾದ್ದರಿಂದ ಅಂಗಡಿ ಮಡಿಗೆಯಲ್ಲಿರುವಂತಹ ಫೋಟೋಗೆ ಒಂದು ಪೂಜೆಯನ್ನು ಮಾಡಿಸಿ. ಲಕ್ಷ್ಮೀ ಕಟಾಕ್ಷ ಸದಾ ಇರುತ್ತೆ ನಿಮ್ಮ ಮೇಲೆ. ವೃಶ್ಚಿಕ. ಎರಡು ವರ್ಗದ ಜನ ನಮ್ಮಲ್ಲಿದ್ದಾರೆ. ದುಡಿದು ತಿನ್ನುವವರು ಒಂದು ವರ್ಗ ಆದರೆ ಇನ್ನೊಂದು ವರ್ಗ ತಿಂದ ಮೇಲೆ ದುಡಿಯುವಂಥವರು. ಮೊದಲನೇ ವರ್ಗ ಸ್ವಾವಲಂಬಿಗಳು, ಎರಡನೇ ವರ್ಗ ಪರಾವಲಂಬಿಗಳು. ಬೇರೆಯವರು ಮಾಡಿದ ಆಸ್ತಿಯನ್ನು ನಂಬಿ ಅದರ ಮೇಲೆ ಡಿಪೆಂಡ್ ಆಗಿ ಬದುಕುವಂಥವರು ಇವರು. ಕಷ್ಟ ಅಂದರೆ ಏನು ಅನ್ನೋದು ಸಾಮಾನ್ಯವಾಗಿ ಇವರಿಗೆ ಗೊತ್ತಿರಲ್ಲ, ಪ್ಯಾರಾಸೈಟ್ಸ್ ಇದ್ದಂತೆ. ಆದರೆ ವೃಶ್ಚಿಕ ರಾಶಿಯವರಿಗೆ ಹೊಟ್ಟೆಗೆ ಇಲ್ಲದಿದ್ದರೂ ಬೇರೆಯವರ ಬಳಿ ದೇಹಿ ಅಂತ ಹೋಗಲ್ಲ. ಆದರೆ ಈ ದಿನ ಪರಾವಲಂಬಿ ಸೋಮಾರಿಗಳ ಬಗ್ಗೆ ತೀವ್ರ ಅಸಮಾಧಾನ ಇರುತ್ತೆ. ಸಹನೆ ಅನ್ನೋದು ಸ್ವಲ್ಪವೂ ಇರಲ್ಲ. ಇಂತಹ ಸೋಮಾರಿಗಳ ಬಗ್ಗೆ ಮಾತಿಗೆ ಮಾತು ಬೆಳೆಯುವಂತಹ ಸನ್ನಿವೇಶ ಮನೆಯಲ್ಲಿ ಬರಬಹುದು. ಮಾತು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಗೊತ್ತಿಲ್ಲ. ನಂತರ ಎಲ್ಲವೂ ತಿಳಿಯಾಗಿಬಿಡುತ್ತೆ. ಆದರೆ ಮಾತು ಉಳಿದುಕೊಂಡು ಬಿಡುತ್ತೆ. ಆದ್ದರಿಂದ ಮನಸ್ಸಿಗೆ ಗಾಯ ಮಾಡುವಂತಹ ಮಾತುಗಳನ್ನು ಆಡಬೇಡಿ. ಸ್ವಲ್ಪ ಎಚ್ಚರಿಕೆ ಇರಲಿ. ಇಂಥ ಮಾತಿನಿಂದ ಒಂದೇ ದಿನ ಆ ಸೋಮಾರಿಗಳನ್ನು ಸರಿದಾರಿಗೆ ತರಲು ಸಾಧ್ಯ ಇಲ್ಲ ಅನ್ನುವಂತಹ ಸತ್ಯವನ್ನು ತಿಳಿದುಕೊಳ್ಳಿ. ಈ ದಿನ ಸರ್ಕಾರಿ ಕೆಲಸಗಳಲ್ಲಿ ಕೆಲಸಗಳು ಪೂರ್ಣ ಆಗತ್ವೆ. ಉದ್ಯೋಗವನ್ನು ಅರಸ್ತಾ ಇರುವಂತಹವರಿಗೆ ಶುಭ ವಾರ್ತೆ ಇದೆ. ಮನೆಯಲ್ಲಿ ಶುಭ ಕಾರ್ಯ ನಡೆಯುವಂತಹ ಪ್ರಸ್ತಾಪ ಆಗಬಹುದು. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ದೂರದ ಪ್ರಯಾಣವನ್ನು ಅಗತ್ಯವಿದ್ದಲ್ಲಿ ಮಾತ್ರ ಕೈಗೊಳ್ಳಿ. ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡಿ, ದೇವರ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಧನಸ್ಸು. ಸದಾ ಶಾಂತಿಯನ್ನು ಬಯಸುವಂತಹ ಧನುರಾಶಿಯವರು ಎಷ್ಟಾದರೂ ದುಡಿದು ತಂದು ಹಾಕಿಯಾರು. ಆದರೆ ಮನೆಯಲ್ಲಿ ನೆಮ್ಮದಿ ಇರಬೇಕೆಂದು ಬಯಸುವಂಥವರು ಮನೆಯಲ್ಲಿ ಸದಾ ಲೊಟಗುಟ್ಟುವಂತಹ ವ್ಯಕ್ತಿಯೊಬ್ಬರಿಂದ ಅಶಾಂತಿಯ ವಾತಾವರಣ ಕಾಣಿಸಿಕೊಳ್ಳುತ್ತೆ. ಒಂದು ಗರಗಸ ಮರದ ತುಂಡನ್ನು ಹೋಗುವಾಗಲೂ ಕುಯ್ಯತ್ತೆ, ಬರುವಾಗಲೂ ಕುಯ್ಯತ್ತೆ. ಅದೇ ಥರ ಇವರು ಹೋಗಿ ಬಂದು ಅದನ್ನೇ ಮಾತಾಡ್ತಾ ಇದ್ದಾರೆ. ಇದರಿಂದ ನಿಮ್ಮ ನೆಮ್ಮದಿಗೆ ಭಂಗ ಬರಬಹುದು. ಇದು ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ವ್ಯತಿರಿಕ್ತ ಪರಿಣಾಮ ಕೂಡ ಬೀರುತ್ತೆ. ಆದ್ದರಿಂದ ಇಂತಹ ಲೊಟ ಲೊಟ ಶಬ್ದ ಮಾಡುವ ಬೊಂಬೆಗಳನ್ನು ಇಗ್ನೋರ್ ಮಾಡಿಬಿಡಿ. ಅವರ ಮಾತಿಗೆ ನೀವು ಮಾತನ್ನು ಸೇರಿಸಬೇಡಿ. ಮನೆಯಲ್ಲಿ ಆಗಬೇಕಾಗಿರುವಂತಹ ಶುಭ ಕಾರ್ಯಗಳ ಬಗ್ಗೆ ಅವರಿಗೆ ಅಂದಾಜಿಲ್ಲ, ತಮ್ಮ ಮೂಗಿನ ನೇರಕ್ಕೆ ಮಾತಾಡ್ತಾ ಇದ್ದಾರೆ. ಈ ಬಗ್ಗೆ ನೀವು ಮಾತನಾಡಿದರೆ ಮನಸ್ತಾಪ ಆಗಬಹುದು. ಕುರಿ ಕೊಬ್ಬಿದರೆ ಕುರುಬನಿಗೆ ಲಾಭ ಅನ್ನುವಂತೆ ಅವರನ್ನು ಕೊಬ್ಬಲು ಬಿಟ್ಟುಬಿಡಿ. ನಿಮ್ಮ ಬುದ್ಧಿ ನಿಮ್ಮ ಕೈಲಿರಲಿ. ದಿನ ಪೂರ್ತಿ ತುಂಬ ಉಲ್ಲಾಸ, ಲವಲವಿಕೆ ಇರುತ್ತೆ. ಈ ದಿನ ನೀವು ಸಕಾರಾತ್ಮಕ ಮನೋಭಾವನೆಯಿಂದ ಮಾಡುವಂತಹ ಎಲ್ಲ ಕೆಲಸಗಳು ಶುಭ ಫಲವನ್ನು ತರ್ತಾ ಇದೆ. ಈ ದಿನ ವೃಥಾ ತಿರುಗಾಟ ಇರಬಹುದು. ಮನರಂಜನೆಗಾಗಿ, ಸೌಂದರ್ಯವರ್ಧಕಗಳಿಗಾಗಿ ಹಣ ಖರ್ಚಾಗುವಂತಹ ಸಾಧ್ಯತೆ ಇದೆ. ಸ್ಥಿರಾಸ್ತಿ ಖರೀದಿ ಪ್ರಸ್ತಾಪ ಮತ್ತೊಮ್ಮೆ ಆಗಬಹುದು. ಈ ದಿನ ಶಿವ ಪಂಚಾಕ್ಷರಿ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ.
ಮಕರ. ಸುಸಂಸ್ಕೃತರು ಅಂದರೆ ಯಾರು? ಇನ್ನೊಬ್ಬರ ಗೊಡವೆಗೆ ಹೋಗದೆ ಬೇರೆಯವರ ಮನಸ್ಸಿಗೆ ಯಾವುದೇ ರೀತಿಯ ಹರ್ಟ್ ಆಗದಂತೆ ಇರುವಂತಹ, ಸಾಧ್ಯವಾದರೆ ಸಹಾಯ ಮಾಡುವ ಸೂಕ್ಷ್ಮ ಮತಿಗಳನ್ನು ಸುಸಂಸ್ಕೃತರು ಅಂದರೆ ಕಲ್ಚರ್ಡ್ ಪೀಪಲ್ ಅಂತ ಕರಿಬಹುದು. ಆದರೆ ಸಮಾಜದಲ್ಲಿ ಇರುವವರೆಲ್ಲ ಕಲ್ಚರ್ಡ್ ಅಲ್ಲ, ಅನ್ಕಲ್ಚರ್ಡ್ ಇರ್ತಾರೆ, ನಾನ್ ಕಲ್ಚರ್ಡ್ ಕೂಡ ಇದ್ದಾರೆ, under cultured, semi cultured, totally no cultured ವ್ಯಕ್ತಿಗಳು ಕೂಡ ಇದ್ದಾರೆ. ಇಂತಹವರ ಮಧ್ಯೆ ಮಕರ ರಾಶಿಯವರು ಬದುಕಬೇಕಾದಂತಹ ಪರಿಸ್ಥಿತಿ ಇದೆ. ಇದು ನಿಮ್ಮ ಪೂರ್ವಾರ್ಜಿತ ಸಂಚಿತ ಕರ್ಮದ ಫಲ ಅಷ್ಟೇ. Try to see the best out of the worst ಅನ್ನುವಂತೆ ಉದಾತ್ತ ಧ್ಯೇಯ ಇಟ್ಟುಕೊಂಡಿರುವವರಂತೆ ಇರಬೇಕಾಗತ್ತೆ. ಇದಕ್ಕೆ ಹೈ ಲೆವೆಲ್ ಹೊಂದಾಣಿಕೆ ಬೇಕು. ಇದು ಸಾಮಾನ್ಯ ಮನುಷ್ಯರಿಗೆ ಸಾಧ್ಯ ಇಲ್ಲ. ಆದರೆ ಮಕರ ರಾಶಿಯವರು ಸ್ವಲ್ಪ ಪ್ರಜ್ಞಾವಂತರಾಗಿರೋದ್ರಿಂದ ಇದು ಸಾಧ್ಯ ಆಗ್ತಾ ಇದೆ. ಈ ದಿನ ವಿದ್ಯಾರ್ಥಿಗಳು ಸಂತೋಷವಾಗಿರುವಂತಹ ದಿನ. ಪರೀಕ್ಷಾ ತಯಾರಿ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಸುತ್ತಾಡುವಂತಹ ಮನಸ್ಸಾಗಬಹುದು. ಈ ಚಂಚಲ ಮನಸ್ಸನ್ನು ಹಿಡಿದಿಟ್ಕೊಳ್ಳಿ. ಮಕ್ಕಳ ಮೇಲೆ ವೃಥ ಕೋಪ ಸಿಡುಕು ಮಾಡಿಕೊಳ್ಬೇಡಿ. ಮನೆಯಲ್ಲಿ ಆಗಬೇಕಾದಂತಹ ಕೆಲಸಗಳನ್ನು ಮಾಡುವ ಯೋಜನೆಯನ್ನು ಪ್ರಾರಂಭಿಸಿ. ಹಣಕಾಸು ಆರೋಗ್ಯ ಸ್ಥಿತಿ ಚೆನ್ನಾಗಿದೆ. ದೂರದ ಬಂಧುಗಳಿಂದ ಸ್ವಲ್ಪ ಕಿರಿಕಿರಿ ಆಗುವಂತಹ ವಿಚಾರ ಪ್ರಸ್ತಾಪ ಆಗಬಹುದು. ಧೈರ್ಯದಿಂದ ಇರಿ. ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಎಲ್ಲವೂ ಒಳ್ಳೆಯ ಫಲಿತಾಂಶವನ್ನು ನೀಡುತ್ತೆ. ಈ ದಿನ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಕುಂಭ. ಕುಂಭರಾಶಿಯವರಿಗೆ ಈ ದಿನ ಉತ್ಸಾಹವೋ ಉತ್ಸಾಹ. ಏಕೆಂದರೆ ಈ ದಿನ ಒಳಗೆ ಯಾವುದೇ ಗುಟ್ಟನ್ನು ಇಟ್ಟುಕೊಂಡಿರಲ್ಲ. ಎಲ್ಲವನ್ನ ಹೇಳಬೇಕಾದವರಿಗೆ ಹೇಳಿ ಬಯಲು ಮಾಡಿಬಿಡ್ತಾರೆ, ಮನಸ್ಸು ನಿರಾಳ ಮಾಡಿಕೊಳ್ತಾರೆ. ಆದರೆ ಈ ದಿನ ಇದ್ದುದನ್ನು ಇದ್ದ ಹಾಗೆ ಹೇಳಿ ತುಂಬ ಕಷ್ಟಕ್ಕೆ ತಗಲಾಕಿಕೊಳ್ತಾರೆ. ಆದ್ದರಿಂದ ಮಾತನಾಡುವಾಗ ತುಂಬ ಹುಷಾರಾಗಿರಬೇಕು. ಯಾರಿಗೂ ನೋವಾಗದಂತೆ ನಿಮ್ಮ ನಡೆ ನುಡಿ ಈ ದಿನ ಇರಲಿ. ಅಸೂಯೆಯು ಈ ದಿನ ನಿಮಗೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಿ. ಹಿಂದಿನ ಕೆಲಸಗಳಿಗೆ ಈಗ ಉತ್ತಮ ಫಲಿತಾಂಶ ಸಿಗ್ತಾ ಇದೆ. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಟುಕೊಳ್ಳಿ. ಅವರೊಂದಿಗೆ ಹೊರಗೆ ಸುತ್ತಾಡಲು ಹೋಗೋದು ಉತ್ತಮ. ನೋಡಿದೊಡೆ ನಾಡೊಳಗೆ ಬೇಡುವುದು ಕಡು ಪಾಪ, ಬೇಡಿದಡೆ ಈಯದುದು ಪಾಪ, ಕೊಡುವರನ್ನು ತಡೆವುದೇ ಪಾಪ ಸರ್ವಜ್ಞ ಅಂತಾರೆ. ಅಂದರೆ ದೇಶದೊಳಗೆ ಭಿಕ್ಷೆ ಬೇಡುತ್ತಾ ತಿರುಗಾಡುವುದು ಒಂದು ತರಹದ ಪಾಪ. ಬೇಡಿದರೆ ಬೇಡಿದವನಿಗೆ ಬೇಡಿದ್ದನ್ನು ಕೊಡದಿರುವುದು ಪಾಪ. ದಾನ ಕೊಡಲಿಕ್ಕೆ ಸಿದ್ಧವಾಗಿ ನಿಂತವರನ್ನು ಬೇಡವೆಂದು ಹೇಳಿ ತಡೆಯೋದು ಇನ್ನೂ ಒಂದು ಪಾಪ ಅಂತ ಹೇಳ್ತಾರೆ. ಹಾಗೆ ಈ ದಿನ ನಿಮ್ಮ ಕೈಲಾದಷ್ಟು ಬಡಬಗ್ಗರಿಗೆ, ನಿರ್ಗತಿಕರಿಗೆ, ಅನಾಥಾಶ್ರಮಕ್ಕೆ, ಅಬಲಾಶ್ರಮಕ್ಕೆ ದಾನ ಧರ್ಮವನ್ನು ಮಾಡಿ. ಮತ್ತು ಈ ದಿನ ನಿಮಗೆ ಇಷ್ಟವಾದಂತಹ ದೇವಾಲಯಕ್ಕೆ ಹೋಗಿ ಸ್ವಲ್ಪ ಸಮಯವನ್ನು ಕಳೀರಿ, ನಿಮಗೆ ಶುಭವಾಗುತ್ತೆ. ಮೀನ. ಸದಾ ದುಡಿಯುವ ಸ್ವಭಾವದವರಾಗಿರೋದ್ರಿಂದ ನಿಮ್ಮ ಸರಿಸಮಕ್ಕೆ ಕೆಲಸ ಮಾಡದವರನ್ನು ಬೇರೆ ರೀತಿಯಲ್ಲಿ ಅಂತ ಕಾಣುವ ಸಂಭವ ಇದೆ. ನಿಮ್ಮ ಬದುಕನ್ನು ಈಗಿರುವುದಕ್ಕಿಂತಲೂ ಇನ್ನೂ ಹೆಚ್ಚು ಸುಂದರವಾಗಿಸಿಕೊಳ್ಳಬಹುದು. ಇದಕ್ಕೆ ಹಲವಾರು ಮಾರ್ಗಗಳಿವೆ, ದಾರಿಗಳಿವೆ. ಅಂದರೆ ಬಾಹ್ಯ ಅಂದಕ್ಕೆ ಎಲ್ಲರನ್ನ ಎಲ್ಲವನ್ನ ಒಂದೇ ಎಂದು ಭಾವಿಸುವಂತಾಗಿದೆ ಮೀನರಾಶಿಯವರ ಸ್ಥಿತಿ.
ಶ್ರೀ ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ರಾಜ್ಯಂ ನರೇಂದ್ರಸ್ಯ ಭಟಸ್ಯ ಕೇಟಕಃ ತಯೋರಪೋಹೇ ನ ಭಟ್ಯೋ ನ ರಾಜಃ ಅಂತಾರೆ. ಉಡುಪು ಮತ್ತು ಆಳ್ವಿಕೆಯ ಉಪಾಧಿಗಳಿಂದ ಒಬ್ಬನನ್ನು ರಾಜ ಅಂತೀವಿ, ಮತ್ತೊಬ್ಬನನ್ನು ಭಟ ಎನ್ನುತ್ತೇವೆ. ಉಪಾಧಿಯನ್ನು ತೆಗೆದರೆ ರಾಜನೂ ಇಲ್ಲ, ಭಟನೂ ಇಲ್ಲ, ಇಲ್ಲಿ ಇಬ್ಬರೂ ಮನುಷ್ಯರೇ. ಅಂದರೆ ದೇಹದ ಮೇಲಿನ ವೇಷದಿಂದ ನಾವು ವ್ಯಕ್ತಿಯ ಅಂತಸ್ತನ್ನು ಗುರುತಿಸ್ತೀವಿ. ಖಾಕಿ ಬಟ್ಟೆ ಹಾಕಿದರೆ ಪೊಲೀಸರು, ಕರಿ ಕೋಟಿದ್ರೆ ವಕೀಲರು, ಬಿಳಿ ಕೋಟಿದ್ರೆ ವೈದ್ಯರು ಅನ್ನೋ ಹಾಗೆ. ಆದರೆ ಇವರಲ್ಲಿರುವಂತಹ ಅಂತರಂಗದಲ್ಲಿ ಏನಿದೆ ಅನ್ನೋದನ್ನು ಕಂಡುಕೊಳ್ಳಲು ನಮಗೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಹೊರ ಸೌಂದರ್ಯದಿಂದ ಜನರನ್ನು ಅಳೆಯಬೇಡಿ. ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ ಈ ದಿನ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ ಇದಾಗಿದೆ. ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಶುಭ ಕಾರ್ಯಗಳಿಗೆ ಈ ದಿನ ಹೋಗಬೇಕಾದೀತು. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ. ನಿಮ್ಮ ಮನೆ ದೇವರಿಗೆ ಈ ದಿನ ತುಪ್ಪದ ದೀಪವನ್ನು ಹಚ್ಚಿಡಿ, ನೈವೇದ್ಯವನ್ನು ಸಮರ್ಪಣೆ ಮಾಡಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ವೃಶ್ಚಿಕ ಎರಡು, ತುಲಾ ಮೂರು, ಧನುಸ್ಸು ಕುಂಭ ಐದು, ಮಿಥುನ ಕನ್ಯಾ ಆರು, ಮಕರ ಏಳು, ಮೇಷ ಸಿಂಹ ಎಂಟು, ಕಟಕ ಮೀನ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ನಿಮಗೆಲ್ಲ ಶುಭವಾಗಲಿ. ನಮಸ್ಕಾರ.